ಬಹುಶಃ ನನಗೆ ಮೊದಲನೇದಾಗಿ ನಮ್ಮ ಪರಿಸರ ಸ್ನೇಹಿ ಪಾಂಡ್ಯರ ಕೌಶಿಕ್, ನನ್ನ ಹೆಸರಿನ ಮೊದಲ ಅಕ್ಷರನೇ ಪಾದಿಂದ ಪ್ರಾರಂಭ ಆಗಿರೋದ್ರಿಂದ ಅದು ಪರಿಸರದೊಟ್ಟಿಗೆ ಮತ್ತೆ ಹೆಚ್ಚು ಕನೆಕ್ಟ್ ಆಗಿದೆ ಅಂತ ನನ್ನ ಭಾವನೆ. ನಮ್ಮ ಸೃಷ್ಟಿಯಲ್ಲಿ ಒಂದೊಂದು ಹುಟ್ಟಿಗೆ ಕೂಡ ಒಂದೊಂದು ಅರ್ಥ ಇರುತ್ತೆ, ಒಂದೊಂದು ಜೀವದ ಸೃಷ್ಟಿಗೆ ಕೂಡ ಒಂದು ಅರ್ಥ ಇರುತ್ತೆ. ಒಬ್ಬ ಮನುಷ್ಯನ ಸೃಷ್ಟಿ ಇಲ್ಲಿ ಆಗ್ಬೇಕಾದ್ರೆ ಅದರ ಹಿನ್ನೆಲೆ ಮತ್ತು ಆತನ ಕರ್ತವ್ಯಗಳನ್ನ ಪೂರ್ವ ನಿಯೋಜಿತವಾಗಿ ಇಲ್ಲಿಗೆ ಕಳಿಸುವಂಥದ್ದು ನಾವು ಹಿಂದಿನ ಪುರಾಣಗಳನ್ನ, ಕಥೆಗಳನ್ನ, ಜಾನಪದ ಕಥೆಗಳನ್ನ ಕೇಳಿದವರಿಗೆ ಅದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಸಮಾಜದಲ್ಲಿ ಹುಟ್ಟಿದ್ದೇವೆ. ಹುಟ್ಟುವಂಥ ಸಂದರ್ಭದಲ್ಲಿ ನಮಗೆ ಹೆಸರು ಇರಲಿಲ್ಲ, ಆದರೆ ಉಸಿರಿತ್ತು. ನಾವು ಈ ಭೂಮಿಗೆ ಮೊದಲ ಪ್ರವೇಶವನ್ನು ಪಡ್ಕೊಂಡಾಗ ನಮಗೆ ಉಸಿರಿತ್ತು, ಹೆಸರಿರಲಿಲ್ಲ. ಒಂದಷ್ಟು ಕಾಲಗಳು ಕಳೆದ ಮೇಲೆ, ಒಂದಷ್ಟು ವಯಸ್ಸುಗಳು ಆದಮೇಲೆ ನಮ್ಮ ಉಸಿರು ನಿಲ್ಲುತ್ತೆ, ಹೆಸರು ಉಳಿಯುತ್ತೆ. ಒಂದಷ್ಟು ಜನರ ಹೆಸರುಗಳು ನಮ್ಮ ಮನೆಗಳಲ್ಲಿ, ಗೋಡೆ ಮೇಲೆ ಹಾಕೋ ಫೋಟೋದಲ್ಲಿ, ಒಂದಷ್ಟು ಜನರ ಹೆಸರುಗಳು ನಮ್ಮ ವಠಾರದಲ್ಲಿ, ಒಂದಷ್ಟು ಹೆಸರುಗಳು ನಮ್ಮ ಊರಿನಲ್ಲಿ, ಒಂದಷ್ಟು ಹೆಸರು ನಮ್ಮ ಜಿಲ್ಲೆ, ರಾಜ್ಯ, ರಾಷ್ಟ್ರದಲ್ಲಿ, ಮತ್ತೊಂದಷ್ಟು ಹೆಸರುಗಳು ಈ ವಿಶ್ವದಲ್ಲಿ ಅಚ್ಚಳಿಯದೆ ಉಳಿತಕ್ಕಂಥವನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈ ಸಾಲಿನಲ್ಲಿ ನಾವು ಯಾವ ವಿಭಾಗವನ್ನ ಆಯ್ಕೆ ಮಾಡ್ಕೊಳ್ತೀವಿ ಅನ್ನುವಂಥದ್ದು, ಆಯ್ಕೆ ಮಾಡಿಕೊಳ್ಬೇಕಾದಂಥದ್ದು ಈಗಿನ ನೀವೇನಿದ್ದೀರಲ್ಲ ನಿಮ್ಮ ಜಾಗದಲ್ಲಿ ಅಥವಾ ನಿಮ್ಮ ವಯಸ್ಸಿನಲ್ಲಿ ಆಗಬೇಕಾದಂಥ ಕೆಲಸ. ನಾನು ಕೌಶಿಕ್ ಹೆಸರನ್ನ ಉದಾಹರಣೆಯಾಗಿ ಯಾಕೆ ತಗೊಂಡೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಈಗ ನಾವು ಓದ್ತಾ ಇದ್ದೇವೆ, ಓದ್ತಾ ಓದ್ತಾ ಕಾಲೇಜ್ ಹೈಸ್ಕೂಲನ್ನು ದಾಟಿ ಕಾಲೇಜಿಗೆ ಬಂದಾಗ ನಮಗೊಂದು ಕಲ್ಪನೆ ಸಿಗುತ್ತೆ, ನಮ್ಮ ಬದುಕಿನ ಬಗ್ಗೆ ಒಂದು ಕಲ್ಪನೆ ಸಿಗುತ್ತೆ. ಆ ಕಲ್ಪನೆಯಲ್ಲಿ ನಾವು ಏನಾಗಬೇಕು ಅನ್ನೋದನ್ನ ಚಿಕ್ಕದಿರ್ಬೇಕಾದ್ರೆ ನಮಗೆ ಪೊಲೀಸ್ ಆಗಬೇಕು, ನಾನು ಹೀರೋ ಆಗಬೇಕು, ನಾನು ಆರ್ಮಿಗೆ ಹೋಗಬೇಕು. ಸಾಮಾನ್ಯವಾಗಿ ಕೊಡಗಿನಲ್ಲಿ ಯಾರಿಗೆ ಕೇಳಿದ್ರು ನಾನು ಆರ್ಮಿಗೆ ಹೋಗಬೇಕು ಅನ್ನೋದು ಮೊದಲ ಉತ್ತರ. ಆನಂತರ ಕಾಲೇಜಿನ ಹಂತಕ್ಕೆ ನಾವು ಬಂದಾಗ ನಮ್ಮಲ್ಲಿ ಒಂದು ಪರಿಪಕ್ವವಾದಂಥ ಒಂದು ಕಲ್ಪನೆ ರೂಪುಗೊಳ್ತಾ ಹೋಗುತ್ತೆ. ಅದರಲ್ಲಿ ನಾವು ನಮ್ಮ ನಮ್ಮ ಬದುಕಿನ ಒಂದು ಗುರಿಯನ್ನ ಅಥವಾ ನಮ್ಮ ಒಂದು ಉದ್ದೇಶವನ್ನ ನಾವು ಅಲ್ಲಿ ನಮಗೆ ನಾವೇ ಹಾಕೊಂಡು ಕಲ್ಪನೆಗಳನ್ನ ಮಾಡ್ಕೊಳ್ತಾ ಹೋಗ್ತೇವೆ. ಆ ಕಲ್ಪನೆಯನ್ನ ಸಾಕಾರ ಮಾಡ್ತಕ್ಕಂಥದ್ದು ನಮ್ಮ ಜೀವನದ ದಾರಿ ಆಗುತ್ತೆ, ಸಾಧನೆಯ ಮೆಟ್ಟಿಲುಗಳಾಗ್ತವೆ. ಆ ಗುರಿ ನಮ್ಮ ಪ್ರತಿಯೊಬ್ಬರಲ್ಲೂ ಕೂಡ ಇದೆ ಮತ್ತೆ ಇರಬೇಕು. ಇದೆಯಲ್ಲ ಎಲ್ಲರಿಗೂ ಗುರಿ ಇದೆಯಾ? ಯಾರಿಗೆ ಒಳ್ಳೆ ಗುರಿ ಇದೆ? ಒಳ್ಳೆ ಗುರಿ ಏನೇನಾಗಬೇಕು ಅಂತ ಅನ್ಕೊಂಡು ಯಾರಾದ್ರೂ ಒಂದಿಬ್ರು ಹೇಳ್ಬೋದಾ?
ಹೇಳ್ಬೋದು, ಯಾವ್ದು ಬೇಕಾದ್ರೂ ಆಗ್ಬೋದು. ದನ ಕಾಯೋದ್ರಿಂದ ಹಿಡಿದು ದೇಶ ಕಾಯೋದ್ರೊಳಗೆ ಎಲ್ಲವೂ ಕೂಡ ನಮ್ಮ ನಮ್ಮ ಕೆಲಸಗಳೇ, ಯಾವುದು ಕಡಿಮೆ ಅಲ್ಲ. ಸೊ ಯಾರಿಗೂ ಗುರಿ ಇಲ್ಲ ಅಂತ ಹೇಳ್ತಾರೆ.
ಡಿಫೆನ್ಸ್ ಹೋಗ್ಬೇಕು.
ಡಿಫೆನ್ಸ್, ಓಕೆ. ಬಿಟ್ಟು ಬಿಟ್ಟು IAS IPS. ಎಷ್ಟು ಜನ ಇದ್ದೀರಾ IAS ಆಗೋರು? ಯಾರ ಇದ್ದೀರಾ IPS ಆಗೋರು? ಹೋಗ್ಲಿ, ದನ ಮೇಯಿಸೋರು? ದನ ಮೇಯಿಸ್ತೀಯಾ? ದನ ಮೇಯಿಸೋದಾ? ಹೇಳಿ ಹೇಳಿ, ಏನು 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 ದನ ಮೇಯಿಸೋದಾ? Very good. ದನ ಮೇಯಿಸೋದು ಕೂಡ ಒಂದು ಒಳ್ಳೆ ಒಳ್ಳೆ ಒಳ್ಳೆಯ ಯೋಚನೆ ಅದು. ನಾನು ಯಾಕೆಂದ್ರೆ ಆ ಉತ್ತರ ದನ ಮೇಯಿಸುವ ಕಾರ್ಯವನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕೂಡ ಒಂದು ಧೈರ್ಯ ಇರಬೇಕು, ಸ್ಥೈರ್ಯ ಇರಬೇಕು, ಮತ್ತೆ ಒಂದು ಆ ತಾಕತ್ತು ಅನ್ನೋದು ಇರಬೇಕು, ಆ ಕಲ್ಪನೆಯನ್ನ ಮಾಡ್ಕೊಳ್ಳೋದಕ್ಕೆ. ಡಿಫೆನ್ಸಿಗೆ ಹೋಗೋದು ಕಷ್ಟ ಅಲ್ಲ ಈಗ, IAS IPS ಮಾಡೋದು ಕೂಡ ಕಷ್ಟ ಅಲ್ಲ ಈಗ. ಮತ್ತು ರೈತಾಪಿ ಬದುಕನ್ನು ಬದುಕೋದಿದೆಯಲ್ಲ, ಅದು ನಿಜವಾದ ಸವಾಲಿನ ಮತ್ತು ಕಷ್ಟದಾಯಕವಾದಂಥ ಒಂದು ಕೆಲಸ. ನಾವೆಲ್ಲ ನಮ್ಮ ಹಿರಿಯರನ್ನು ನೋಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಪ್ರತಿ ಕೆಲಸದಲ್ಲಿ ನಮ್ಮ ಗುರಿಯೊಟ್ಟಿಗೆ ನಾವು ಹೋದಂಥ ಸಂದರ್ಭಗಳಲ್ಲಿ ನಮ್ಮ ಜವಾಬ್ದಾರಿಯನ್ನ ಕಲ್ಪಿಸ್ಕೊಳ್ತಾ, ಅರ್ಥ ಮಾಡ್ಕೊಳ್ತಾ ಹೋಗುವಂಥದ್ದು. ಎಲ್ಲರೂ ಕೂಡ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಒಂದೊಂದು ಗುರಿಯನ್ನು ಇಟ್ಕೊಂಡಿದ್ದೇವೆ, ಒಂದೊಂದು ಕೆಲಸದ ಕಲ್ಪನೆಯನ್ನ ಇಟ್ಕೊಂಡಿದ್ದೇವೆ, ಒಂದಷ್ಟು ಜನಕ್ಕೆ ಒಂದು ಸಾಧನೆಯ ಪರಿಕಲ್ಪನೆಗಳಿದೆ. ಹಾಗಾಗಿ ಆ ಕಲ್ಪನೆಗಳ ಸಾಕಾರದ ಜೊತೆಗೆ ನಮ್ಮ ಸಮಾಜದಲ್ಲಿ ಆಗಬೇಕಾದಂಥ ಬದಲಾವಣೆಗಳಲ್ಲಿ ನಮ್ಮ ಜವಾಬ್ದಾರಿ ಏನಾಗಿರಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕಾದಂಥದ್ದು ಅನಿವಾರ್ಯ. ಒಬ್ಬ ವ್ಯಕ್ತಿ ಎರಡು ಮಾವಿನ ಹಣ್ಣನ್ನು ತಿಂತಾನೆ. ಹಣ್ಣನ್ನು ತಿಂದು ಅದರ ಓಟೆಯನ್ನು ಅಥವಾ ಬೀಜವನ್ನ ಯಾವುದೋ ಒಂದು ತಿಪ್ಪೆಯಲ್ಲಿ ಹಾಕ್ತಾನೆ. ಎರಡು ಮಾವಿನ ಹಣ್ಣಿನ ಬೀಜಗಳು, ಎರಡು ಆ ಬೀಜಗಳು ತಿಪ್ಪೆಗುಂಡಿಯಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಎರಡು ಓಟೆಗಳ ಯೋಚನೆಗಳು ವಿಭಿನ್ನವಾಗಿರ್ತವೆ. ಒಂದು ಓಟೆ ಯೋಚನೆ ಮಾಡುತ್ತೆ, ನನ್ನ ತಿಪ್ಪೆಗುಂಡಿಯಲ್ಲಿ ಹಾಕಿದ್ದಾರೆ, ಇಲ್ಲಿರ್ತಕ್ಕಂಥ ಕಸದ ರಾಶಿಗಳಿಂದ ನಾನು ಪೌಷ್ಟಿಕಾಂಶವನ್ನು ತಗೊಂಡು ಇಲ್ಲಿಂದ ನಾನು ಬೇರೂರಿ ಚಿಗುರನ್ನ ಒಡೆದು ಮುಂದೆ ಮರವಾಗಿ ಬೆಳೆದ್ರೆ ಎಷ್ಟೋ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ನೆರಳಾಗಬಹುದು, ಎಷ್ಟೋ ಪಕ್ಷಿಗಳಿಗೆ ಜೀವನಕ್ಕೆ ಆಧಾರ ಆಗಬಹುದು, ಎಷ್ಟೋ ಜೀವಿಗಳಿಗೆ ಹಣ್ಣನ್ನು ಕೊಡುವುದರ ಮೂಲಕ ಅವರ ಬದುಕಿಗೆ ನಾನು ನೆರಳಾಗಬಹುದು ಅಥವಾ ದಾರಿ ಆಗಬಹುದು ಅಂತ ಯೋಚನೆ ಮಾಡುತ್ತೆ. ಅದೇ ಪಕ್ಕದಲ್ಲಿದ್ದಂಥ ಇನ್ನೊಂದು ಓಟೆ, ನನ್ನನ್ನು ತಿಪ್ಪೆಗುಂಡಿಲಿ ಹಾಕಿದ್ದಾರೆ, ನಾಳೆ ನನಗೆಲ್ಲಾದ್ರೂ ಬೇರೆ ಬಂದ್ಬಿಟ್ರೆ, ನನಗೆ ಚಿಗುರು ಬಂದಾಗ ಯಾವುದೋ ಒಂದು ಪ್ರಾಣಿ ಬಂದು ತಿಂದ್ಬಿಡ್ಬೋದು, ಆಗ ನನಗೆ ನೋವಾಗ್ಬೋದು, ಅಥವಾ ನಾನು ದೊಡ್ಡದಾಗಿ ಬೆಳೆದಾಗ ನನಗೆ ಯಾರೋ ಬಂದು ಕಡಿಬಹುದು, ನನ್ನ ಮರಕ್ಕೆ ನನ್ನ ದೇಹಕ್ಕೆ ಪೆಟ್ಟಾಗ್ಬೋದು, ನಾನು ದೊಡ್ಡದಾಗಿ ಬೆಳೆದು ಹಣ್ಣು ಬಿಟ್ಟಾಗ ನನಗೆ ಹಣ್ಣನ್ನು ಉದುರಿಸಲಿಕ್ಕೆ ಕಲ್ಲು ಹೊಡಿಬೋದು, ಆಗ ನನಗೆ ಏಟಾಗ್ಬೋದು, ಪೆಟ್ಟಾಗ್ಬೋದು. ಹೀಗೆ ಯೋಚಿಸ್ತಾ ಯೋಚಿಸ್ತಾ ಆ ತಿಪ್ಪೆಗುಂಡಿಯಲ್ಲಿ ಕೊಳೆತು ಆ ಗೊಬ್ಬರದೊಟ್ಟಿಗೆ ಗೊಬ್ಬರ ಆಗುತ್ತೆ. ಯಾವ ಓಟೆ ಪಾಸಿಟಿವ್ ಆಗಿ ಯೋಚನೆ ಮಾಡಿತ್ತ, ನಾನು ಬೆಳೆದು ಹೆಮ್ಮರವಾಗಿ ಈ ಸಮಾಜಕ್ಕೆ, ಈ ಪರಿಸರಕ್ಕೆ, ಈ ಒಂದು ಜೀವ ಸಂಕುಲಕ್ಕೆ ಆಧಾರವಾಗಿ ನಿಲ್ತೇನೆ ಅಂತ ಹೇಳಿತು, ಅದು ಎಲ್ಲವನ್ನ ಸಹಿಸ್ಕೊಳ್ಳೋಕೆ ಮಾನಸಿಕವಾಗಿ ದೃಢ ಸಂಕಲ್ಪವನ್ನ ಮಾಡಿ ಧೈರ್ಯವನ್ನ ಮಾಡಿ ಮುಂದೆ ಬೆಳೀತಕ್ಕಂಥ ಒಂದು ಸ್ಥೈರ್ಯವನ್ನು ತಗೊಳುತ್ತೆ. ಇನ್ನೊಂದು ಅದೇ ಜಾತಿಯಲ್ಲಿ ಹುಟ್ಟಿತ್ತು, ಅದರಷ್ಟೇ ಸಾಮರ್ಥ್ಯ ಇತ್ತು, ಅದರಷ್ಟೇ ತಾಕತ್ತಿತ್ತು, ಆದರೆ ಅದು ಯೋಚನೆ ಮಾಡ್ತಕ್ಕಂಥ ಶೈಲಿ ಬೇರೆ ಆಗುತ್ತೆ. ನಾನು ಎಲ್ಲವೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಂಡು ಹೋಗಿ ಕೊನೆಗೆ ಅದು ಗೊಬ್ಬರದೊಟ್ಟಿಗೆ ಗೊಬ್ಬರ ಆಗಿ ಹೋಗುತ್ತೆ. ಈ ಪಾಸಿಟಿವ್ ಆಗಿ ಯೋಚನೆ ಮಾಡಿದಂಥ ಮರ ಹೆಮ್ಮರವಾಗಿ ಬೆಳೆದು ಸಾವಿರಾರು ಜೀವ ಸಂಕುಲಗಳಿಗೆ ಆಧಾರ ಆಗುತ್ತೆ. ಹಾಗಾಗಿ ನಾವು ಯಾವ್ದಾಗಬೇಕು ಅನ್ನೋದರ ಬಗ್ಗೆ ನಾವು ಯೋಚನೆಯನ್ನು ಮಾಡಬೇಕು ಅಂತ. ಯಾರಾದ್ರೂ ನಾವು ಮಾಡುವಂತ ಕೆಲಸ, ಸಾಮಾನ್ಯವಾಗಿ ಇವತ್ತು ಸಾಮಾಜಿಕ ಜವಾಬ್ದಾರಿ ಅಂತ ಹೇಳಿದ್ರೆ ಮೊದಲಿಗೆ ಬರತಕ್ಕಂಥದ್ದು ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಇದರಲ್ಲಿ ಕೇಳ್ತಾರೆ, ಊರಿನ ಹೊಸಬರಿ ನಿನಗೆ ಹಾಕ್ಬೇಕು ಅಂತ. ಅದಕ್ಕಿಂತ ತುಂಬಾ ಹಿರಿಯರು ಯಾರಾದ್ರೂ ನಿಮಗಿದ್ರೆ ಹೇಳ್ತಾರೆ, ಊರ್ದನ ಮೇಸಿ ಬೋರೆಗೌಡ ಅನ್ಸ್ಕೊಳ್ಬೇಡ ಅಂತ. ಕೇಳಿದ್ರೆ ಈ ಮಾತನ್ನ? ಸೊ ಇವೆಲ್ಲ ನಮಗೆ ಸಾಮಾನ್ಯವಾಗಿ ಮೊದಲ ಹೆಜ್ಜೆಗಳಲ್ಲಿ ಬರ್ತಕ್ಕಂಥ ಮಾತುಗಳು. ಅದಾದ ಮೇಲೆ ಜೊತೆ ಜೊತೆಯಲ್ಲಿ ಬೇರೆ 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 ಬರ್ತಾ ಹೋಗುತ್ತೆ. ಒಂದು ನದಿ ಹುಟ್ಟಿದಾಗ ಅದರ ಉಗಮ ಸ್ಥಾನದಿಂದ ಹಿಡಿದು, ನಾವೀಗ ತಲಕಾವೇರಿಯಲ್ಲಿ ನಮ್ಮ ಕಾವೇರಿ ತುಂಬಾ ಚೆನ್ನಾಗಿ ಗೊತ್ತಿದೆ. ಆ ಕಾವೇರಿ ನದಿಯನ್ನು ನಾವು ತಗೊಂಡ ಉದಾಹರಣೆಯಾಗಿ ತಗೊಳ್ಳೋದಾದ್ರೆ, ಅದು ಕುಂಡಿಕೆಯಲ್ಲಿ ಹುಟ್ಟುವಾಗ ಪರಮ ಪವಿತ್ರ ದೇವತೀರ್ಥವಾಗಿ, ಅನಂತರ ಭಾಗಮಂಡಲದವರೆಗೆ ಬರ್ತಾ ಅಲ್ಲಿರ್ತಕ್ಕಂಥ ಎಲ್ಲ ಕೊಳಚೆಗಳನ್ನು ಸೇರಿಸ್ಕೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಏನು ವ್ಯರ್ಥ ಪದಾರ್ಥಗಳೇನಿದೆ ಅವೆಲ್ಲವನ್ನ ಸೇರ್ಕೊಂಡು ಸಮುದ್ರದೊಳಗೆ ಹೋಗುವವರೆಗೆ ಸಾಕಷ್ಟು ಅಡೆತಡೆಗಳನ್ನ, ಅಣೆಕಟ್ಟುಗಳನ್ನ, ತವಲುಗಳನ್ನ, ಬೇರೆ ಬೇರೆ ಉಪನದಿಗಳನ್ನ ಸೇರಿಸ್ಕೊಂಡು ಕೊನೆಗೂ ಅದು ಹೋಗಿ ಸಮುದ್ರವನ್ನು ಸೇರುತ್ತೆ. ನಾವು ಕಾವೇರಿ ಪುರಾಣವನ್ನು ಓದಿದ್ರೆ ಅದರ ಕಲ್ಪನೆ ತುಂಬಾ ಚೆನ್ನಾಗಿದೆ. ಕಾವೇರಿಯ ಆ ಸೃಷ್ಟಿಯ ಉದ್ದೇಶ ಇದ್ದಿದೆ ಲೋಕ ಕಲ್ಯಾಣ. ಲೋಕ ಕಲ್ಯಾಣಕ್ಕಾಗಿ ನಾನು ನೀರಾಗಿ ಹರಿಬೇಕು ಅನ್ನತಕ್ಕಂಥ ಒಂದು ಲೋಪಾಮುದ್ರೆಯ ಅಥವಾ ಪಾರ್ವತಿಯ ಕನಸೇನಿತ್ತು, ಆ ಕನಸು ಬರೀ ನಾನು ಲೋಕ ಕಲ್ಯಾಣಕ್ಕಾಗಿ ಹರಿಬೇಕು ಅನ್ನೋದಷ್ಟೇ ಇತ್ತು ಬಿಟ್ರೆ ನನಗೆ ಏನೇನು ಅಡೆತಡೆಗಳು ಬರ್ತವೆ, ನನಗೇನು ತೊಂದರೆಗಳಾಗಬೇಕು ಆಗ್ತವೆ ಅನ್ನೋದ್ರ ಬಗ್ಗೆ ಅದು ಯೋಚನೆ ಮಾಡಲಿಲ್ಲ. ಹಾಗಾಗಿ ಆ ನದಿಯನ್ನು ನಾವು ಉದಾಹರಣೆಯಾಗಿ ಇಟ್ಕೊಂಡು ಯಾವುದೇ ಕೊಳಚೆಗಳು ಬಂದ್ರು, ನಮ್ಮಲ್ಲಿ ತುಂಬಾ ಹಿರಿಯರು ಹೇಳ್ತಾರೆ ಒಕ್ಕ ನೀರು ಕಟ್ಟಿಲ್ಲ ಅಂತ.
ಅರ್ಥ ಆಗತ್ತಾ? ಯಾವ್ದು ಹರಿತಾ ಇದೆಯೋ, ಯಾವ್ದು ಮುನ್ನುಗ್ತಾ ಹೋಗ್ತಾ ಇರುತ್ತೋ ಅದಕ್ಕೆ ಯಾವುದು ಅಡೆತಡೆಗಳು ನಿಲ್ಲೋದಿಲ್ಲ ಅಂತ, ಯಾವುದೇ ಕಟ್ಟುಕಟ್ಟಡೆಗಳನ್ನು ಅದನ್ನ ತಡೆದು ನಿಲ್ಲೋಕ್ಕಾಗೋದಿಲ್ಲ ಅಂತ. ಕಾವೇರಿಗೆ ಸಾಮಾನ್ಯವಾಗಿ ಒಂದು 7-8 ಕಡೆ ಅಣೆಕಟ್ಟೆಗಳನ್ನು ಕಟ್ಟಿದ್ದಾರೆ, ಸಣ್ಣದು ದೊಡ್ಡದಾಗೆಲ್ಲ ಸಮುದ್ರ ಸೇರೋವರೆಗೂ. ಎಲ್ಲಿವರೆಗೂ ಕಾವೇರಿ ನಿಂತಿದ್ಯಾ? ಸಮುದ್ರಕ್ಕೆ ಸೇರೇ ಸೇರುತ್ತೆ. ಯಾಕಂದ್ರೆ ಲೇಟ್ ಆಗ್ಬೋದು, ಅದು ಹೋಗ್ತಕ್ಕಂಥ ದಿನ, ಹೋಗ್ತಕ್ಕಂಥ ಕ್ರಮ ಅದು ಸ್ವಲ್ಪ ವ್ಯತ್ಯಾಸ ಆಗಬಹುದು, ಆದ್ರೆ ಅದರ ಉದ್ದೇಶ ಅಂತೂ ಈಡೇರುತ್ತಲ್ಲ. ಹಾಗಾಗಿ ನಾವು ಹೋಗ್ತಕ್ಕಂಥ ದಾರಿಗಳು, ನಮ್ಮ ಕಲ್ಪನೆಗಳು, ನಮ್ಮ ಗುರಿ ಸ್ಪಷ್ಟವಾಗಿರಬೇಕು. ನಾನು ಏನ್ ಮಾಡಬೇಕು, ಯಾವುದನ್ನ ಎಲ್ಲಿಗೆ ಕೊಡಬೇಕು, ಎಲ್ಲಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ಸ್ಪಷ್ಟವಾಗಿರ್ಬೇಕು. ಆ ಸ್ಪಷ್ಟತೆಯೊಂದಿಗೆ ಹೊರಟಾಗ ಬರ್ತಕ್ಕಂಥ ಅಡೆತಡೆಗಳು, ನಾವು ತುಂಬಾ ಜನ ಹೇಳ್ತಾರೆ, ನಾವು ಹೋಗುವಾಗ ನಾವು ಮೊದಲು ಏರೋಪ್ಲೇನ್ ಸಿಗುತ್ತಾ ಅಂತ ನೋಡ್ಬೇಕು. ಏರೋಪ್ಲೇನ್ ಆಗಿಲ್ಲ ಅಂದ್ರೆ ಟ್ರೈನಿಗೆ, ಅದಾಗಿಲ್ಲ ಅಂದ್ರೆ ಬಸ್, ಕಾರು, ಟ್ಯಾಕ್ಸಿ, ಅದು ಆಗಿಲ್ಲ ಅಂದ್ರೆ ನಡ್ಕೊಂಡು, ಅದು ಆಗ್ಲಿಲ್ಲ ತೆವಳ್ಕೊಂಡು ಆದ್ರೂ ನಾನು ತಲುಪಬೇಕು. ಸೊ ಇವತ್ತು ತಲುಪೋದನ್ನ 8 ದಿನ ಬಿಟ್ಟು ತಲುಪಬಹುದು, ಆದ್ರೆ ತಲುಪಬೇಕು ಅಂತಕ್ಕಂಥ ಸಂಕಲ್ಪ ಏನಿರುತ್ತಲ್ಲ, ಆ ಸಂಕಲ್ಪವನ್ನ ಸಾಕಾರಗೊಳಿಸ್ತಕ್ಕಂಥ ದೃಢ ಮನಸ್ಥಿತಿಯನ್ನ ನಾವು ಮೊದಲಿಗೆ ಬಳಸ್ಕೊಳ್ಬೇಕು. ನಾವೆಲ್ಲರೂ ಕೂಡ ಓದ್ತಾ ಇದ್ದೀರಿ. ಮುಂದೆ ಒಂದಿನ ನೀವು ಇನ್ನೊಂದು 2-3 ವರ್ಷದಲ್ಲಿ ಒಂದಷ್ಟು ಜನ ಎಲ್ಲ ನಿಮ್ಮ ನಿಮ್ಮ ಜವಾಬ್ದಾರಿಗಳಿಗೆ ಬರ್ತೀರಿ. ಸಾಂಸಾರಿಕ ಜವಾಬ್ದಾರಿ ಇರ್ಬೋದು, ಮದುವೆ ಮಕ್ಕಳು ಇರ್ಬೋದು, ನಿಮ್ಮ ಉದ್ಯೋಗಗಳಿರ್ಬೋದು. ಈ ಎಲ್ಲ ವಿಭಾಗಗಳಿಗೆ ಬಂದಾಗ ನಿಮ್ಮದೇ ಆದಂಥ ವೈಯಕ್ತಿಕ ಜಂಜಾಟಗಳಿಗೆ ಸಿಕ್ಕಾಕೊಳ್ತಾ ಹೋಗ್ತೀವಿ. ಇದು ಈ ಸಮಾಜದ ಒಂದು ಬದುಕಿನ ಭಾಗ, ಎಲ್ಲರೂ ಮಾಡಬೇಕು. ನಮಗೆ ಬೇಕು ಬೇಡ ಅಂದ್ರೂ ಕೂಡ ಈ ವ್ಯವಸ್ಥೆಯೊಳಗೆ ನಾವು ಹೋಗ್ಲೇಬೇಕು, ನಾವು ಮಾಡಲೇಬೇಕು. ಆ ಹೋಗುವಂತ ಸಂದರ್ಭದಲ್ಲಿ ಈ ಸಮಾಜದ ಒಟ್ಟಿಗೆ ಹೋಗೋದಿದೆಯಲ್ಲ, ನಾವು ಸುಮ್ಮನೆ ಬದುಕೋದಕ್ಕಿಂತನೂ ಸಮಾಜಕ್ಕಾಗಿ ಬದುಕೋದಕ್ಕೂ ಸಮಾಜದೊಟ್ಟಿಗೆ ಬದುಕೋದಕ್ಕೂ ತುಂಬಾ ವ್ಯತ್ಯಾಸಗಳಿರ್ತವೆ. ನಾವು ಯಾವ ರೀತಿ ಬದುಕಬೇಕು? ನಾನು ಆಗ್ಲೇ ಹೇಳಿದೆ, ಹುಟ್ಟುವಾಗ ಉಸಿರಿರುತ್ತೆ, ಹೆಸರು ಇರಲ್ಲ. ಸಾಯುವಾಗ ಹೆಸರು ಇಲ್ಲಿ ಉಳಿಬೇಕು, ಅಚ್ಚಳಿಯದೆ ಉಳಿಬೇಕು. ಇವತ್ತು ಯಾವುದೋ ಶನಿವಾರ ಸಂತೆಯ ಮೂಲೆಯ ಒಂದು ಸಣ್ಣ ಗ್ರಂಥಾಲಯದಲ್ಲಿ ಹುಟ್ಟಿದಂತ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರು, ಅವರ ಹೆಸರಿನಲ್ಲಿ ಇಡೀ ವಿಶ್ವದ ಸೈನ್ಯ ನಿಂತಿದೆ. ಭಾರತದ ಮಾತ್ರ ಅಲ್ಲ, ಇಡೀ ವಿಶ್ವದ ಸೈನ್ಯದ ಪರಿಪಕ್ವ ಪರಿಕಲ್ಪನೆಯನ್ನ ಕೊಟ್ಟಂತವರು ಈ ನಮ್ಮ ಕೊಡಗಿನ ಶನಿವಾರ ಸಂತೆ ಅಂತ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿದಂತ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ. ಒಬ್ಬ ಗ್ರಂಥಾಲಯದಲ್ಲಿ ಹುಟ್ಟಿದಂತ ಒಂದು ಮಗುವಿನಷ್ಟೇ ಜೀವನಾಧಾರ ನಮಗೂ ಇದೆ. ಆದ್ರೆ ಅವರು ಆಯ್ಕೆ ಮಾಡಿಕೊಂಡಂತ ದಾರಿ, ಅವರು ಇಟ್ಕೊಂಡಂತ ಗುರಿ, ಅವರು ಹೋದಂತ ಹಾದಿ ವಿಭಿನ್ನವಾಗಿತ್ತು. ಅವರ ಕಲ್ಪನೆಯ ದೃಷ್ಟಿಕೋನ ಅಗಾಧವಾಗಿತ್ತು. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಗುರಿಗಳನ್ನ, ಇವತ್ತು ನಮ್ಮ ಅವಮಾನ, ಸಮ್ಮಾನ, ಈ ಎಲ್ಲವುಗಳನ್ನ ನಾವು ನೋಡ್ತಾ ಹೋಗ್ತೇವೆ. ಇವತ್ತು ಈ ಸ್ವಾತಂತ್ರ್ಯ ಭಾರತದ ಪಿತಾಮಹ ಅಥವಾ ಸ್ವಾತಂತ್ರ್ಯದ ಮಹಾತ್ಮ ಅಂತ ನಾವೇನು ಕರಿತಾ ಹೋಗ್ತೇವೆ, ಆ ಮಹಾತ್ಮ ಗಾಂಧೀಜಿಯವರ ಬದುಕನ್ನು ನಾವು ನೋಡ್ತಾ ಹೋದಾಗ ಎಲ್ಲಿ ಅವಮಾನ ಆಗ್ಲಿಲ್ವೋ ಅಲ್ಲಿ ಸಾಧನೆಗಳಾಗೋದಿಲ್ಲ. ಯಾವತ್ತು ಗಾಂಧೀಜಿಗೆ ಆಫ್ರಿಕಾದಲ್ಲಿ ಆ ವರ್ಣಭೇದ ನೀತಿಯನ್ನ ಹಲ್ಲೆಗಳಾಗ್ಲಿಲ್ವೋ, ಅವಮಾನಗಳಾಗ್ತಾ ಇರಲಿಲ್ವೋ, ಬಹುಶಃ ಅವರು ಅಲ್ಲೇ ದಕ್ಷಿಣ ಆಫ್ರಿಕಾದಲ್ಲಿ ಅವರು ವಕೀಲ ವೃತ್ತಿಯಲ್ಲಿ ನಿರತರಾಗಿ ಅವರ ಬದುಕನ್ನು ಅವರು ಅಲ್ಲಿ ಕಟ್ಕೊಂಡ್ರು. ಯಾವ ಅಂಬೇಡ್ಕರ್ಗೆ ದಲಿತದ ಹೆಸರಿನಲ್ಲಿ ಅವರಿಗೆ ಈ ಸಂಸ್ಕೃತಿ, ಸಮಾಜ ಅವಮಾನವನ್ನ ಮಾಡದೇ ಇದ್ದಿದ್ರೆ ಅವರಿಗೆ ಆ ಸಮಾಜದಲ್ಲಿರ್ತಕ್ಕಂಥ ಕಾಳಜಿ, ಈ ಸಾಮಾಜಿಕ ಬದಲಾವಣೆ, ಇವತ್ತಿನ ಒಂದು ಪರಿಪಕ್ವವಾದಂಥ ಭಾರತದ ಕಲ್ಪನೆಯನ್ನ ತರಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಪ್ರತಿಯೊಂದು ಹೆಜ್ಜೆಯಲ್ಲಿ ನಮಗೆ ಬರ್ತಕ್ಕಂಥ ಅವಮಾನಗಳು, ಅಪಮಾನಗಳು ಇವೆಲ್ಲವನ್ನ ಬಿಟ್ಟು ನಾವು ನನ್ನ ಸಮಾಜಕ್ಕೆ, ನನ್ನ ಪರಿಸರಕ್ಕೆ, ನನ್ನ ಸಂಸ್ಕೃತಿಗೆ ನಾನು ಏನ್ ಕೊಡಬೇಕು, ನಾನು ಏನಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಾ ಹೋಗ್ಬೇಕು. ಪ್ರತಿಯೊಬ್ಬರೂ ಕೂಡ ಈ ಸಮಾಜದ ಆಸ್ತಿಗಳಾಗಿ ಜೀವ ಸಂಕುಲದ ಒಟ್ಟಿಗೆ ನಮ್ಮ ಇಡೀ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಕಾಳಜಿಯನ್ನ, ನಮ್ಮ ಆತ್ಮಸಮರ್ಪಣೆಯನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಹಾಗಾದಾಗ ಮಾತ್ರ ಈ ಸಮಾಜದಲ್ಲಿ ಬದಲಾವಣೆ. ಈಗ ಎಲ್ಲರೂ ನಮ್ಮ ಶಿಸ್ತಿನ ಬಗ್ಗೆ, ಬದುಕಿನ ಬಗ್ಗೆ ಅಥವಾ ಸಾಮಾಜಿಕ ಕಳಕಳಿಯ ಬಗ್ಗೆ ಭಾಷಣಗಳನ್ನ ಮಾಡ್ತೇವೆ. ಆದ್ರೆ ಬದಲಾವಣೆಗಳು ಎಲ್ಲಿ ಆಗಬೇಕು ಅನ್ನುವಂಥದ್ದು, ಆ ಬದಲಾವಣೆಗಳನ್ನ ತರ್ತಕ್ಕಂಥ ಕೆಲಸಗಳು ನಮ್ಮಿಂದ ಶುರು ಆಗಬೇಕು. ಮೊದಲು ನನ್ನನ್ನು ನಾನು ಬದಲಾವಣೆ ಮಾಡ್ತಾ ಹೋದ್ರೆ, ನನ್ನ ಪರಿಸರ ಬದಲಾಗುತ್ತೆ, ನನ್ನ ಮನೆ ಬದಲಾಗುತ್ತೆ, ನನ್ನ ಮಕ್ಕಳು ಬದಲಾಗ್ತಾರೆ, ನನ್ನ ಸಂಸಾರ ಬದಲಾಗುತ್ತೆ, ಅವರನ್ನ ನೋಡಿ ನನ್ನ ಸಮಾಜ ಬದಲಾಗುತ್ತೆ, ನನ್ನ ಊರು ಬದಲಾಗುತ್ತೆ, ದೇಶ ಬದಲಾಗುತ್ತೆ. ನಾವೆಲ್ಲ ವಿದೇಶಗಳ ಬಗ್ಗೆ ಮಾತಾಡ್ತೀವಿ. ಅಲ್ಲಿ ಶಿಸ್ತಿದೆ, ಅಲ್ಲಿ ಹೋದ್ರೆ ಅಷ್ಟು ನೀಟಿದೆ, ಪರಿಸರ ಚೆನ್ನಾಗಿದೆ, ಹಾಗೆ ಹೀಗೆಲ್ಲ ಮಾತಾಡ್ತೇವೆ. ಆದ್ರೆ ಯಾಕೆ ನಾವು ಅಲ್ಲಿ ಹೋದಾಗ ಅವರ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸ್ತೇವೆ ಅಂತ ಹೇಳಿದ್ರೆ ಅಲ್ಲಿ ಆ ಕಟ್ಟುಪಾಡು ಇದೆ ಅನ್ನೋದು ನಾವು ಇಲ್ಲಿಂದ ಹೋಗುವಾಗಲೇ ನಾವು ಮಾನಸಿಕವಾಗಿ ತಯಾರಾಗಿ ಹೋಗ್ತೇವೆ. ಇವತ್ತು ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ, ಇರೋದನ್ನೆಲ್ಲ ಇಲ್ಲಿ ಸುರಿದು ಹೋಗ್ತಾರೆ, ಕಸಗಡ್ಡಿಗಳನ್ನ ಹಾಕಿ ಹೋಗ್ತಾರೆ. ಯಾಕೆ ಹಾಕಿ ಹೋಗ್ತಾರೆ ಅಂದ್ರೆ ನಮಗೆ ನಮ್ಮ ಪರಿಸರದ ಬಗ್ಗೆ ಎಲ್ಲಿವರೆಗೆ ಕಾಳಜಿ ಬರೋದಿಲ್ವೋ, ನಮಗೆ ನಮ್ಮ ಸಂಸ್ಕೃತಿಯನ್ನ ಕಾಪಾಡ್ತಕ್ಕಂಥ ಆ ಒಂದು ವ್ಯವಧಾನ ಎಲ್ಲಿವರೆಗೆ ಇರೋದಿಲ್ವೋ ಅಲ್ಲಿವರೆಗೂ ಕೂಡ ಪ್ರವಾಸಿಗರು ನಮ್ಮ ಹಾಗೇನೆ ವರ್ತಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ನಮ್ಮ ಪರಿಸರವನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನ ನಾವೇ ಬೆಳೆಸ್ಕೊಳ್ಬೇಕು ಅಂತ. ಆಮೇಲೆ ಸಮಾಜದಲ್ಲಿ ಆಗ್ತಕ್ಕಂಥ ಆ ವ್ಯವಸ್ಥಿಕ ಬದಲಾವಣೆಗಳನ್ನ ನಾವು ಹಿಡಿದಿಟ್ಕೊಳ್ತಾ ನಾವು ನಮ್ಮ ಸಮಾಜದ ಭಾಗಗಳಾಗಿ, ನಮ್ಮ ಸಮಾಜದ ಒಂದು ವಸ್ತುನಿಷ್ಠ ಪ್ರಜೆಯಾಗಿ, ಜವಾಬ್ದಾರಿಯುತ ವ್ಯಕ್ತಿಯಾಗಿ ನಮ್ಮನ್ನು ನಾವು ರೂಪಿಸ್ಕೊಳ್ತಾ ಹೋದಾಗ ಈ ಸಮಾಜವನ್ನ ಬದಲಾಯಿಸಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ. ಮತ್ತೆ ನಾವು ಏನಾಗಬೇಕು ಅನ್ನೋದನ್ನ ನೋಡ್ತಾ ಹೋದಾಗ ಆಲ್ಫ್ರೆಡ್ ನೋಬೆಲ್ ಅವರ ಹೆಸರನ್ನು ತುಂಬಾ ಚೆನ್ನಾಗಿ ನಾವೆಲ್ಲ ಕೇಳಿ, ನೋಬೆಲ್ ಪ್ರಶಸ್ತಿಯನ್ನ ಕೇಳಿದ್ದೇವೆ. ಕೇಳಿದ್ಯಾ? ನೊಬೆಲ್ ಪ್ರಶಸ್ತಿಯನ್ನ ಪ್ರಾರಂಭ ಮಾಡತಕ್ಕಂಥ ಆಲ್ಫ್ರೆಡ್ ನೋಬೆಲ್ ಒಬ್ಬ ಸ್ಮಗ್ಲರ್ ಅಥವಾ ಒಬ್ಬ ಕಳ್ಳ ವ್ಯಾಪಾರಿ ಆಗಿರ್ತಕ್ಕಂಥ ವ್ಯಕ್ತಿ. ಆ ಕಳ್ಳ ವ್ಯಾಪಾರಿ ಆಗಿರ್ತಕ್ಕಂಥ ಆಲ್ಫ್ರೆಡ್ ನೊಬೆಲ್ ಒಂದು ನೊಬೆಲ್ ಪ್ರಶಸ್ತಿಯನ್ನ ಪ್ರಾರಂಭ ಮಾಡಿ ಇಡೀ ವಿಶ್ವದಲ್ಲಿ ಸರ್ವಶ್ರೇಷ್ಠ ಪ್ರಶಸ್ತಿ ಅಂತ ಘೋಷಣೆ ಮಾಡಲಿಕ್ಕೆ ಕಾರಣ ಆತನಲ್ಲಿ ಇದ್ದಂತ ಆ ಸಾಮಾಜಿಕ ಬದಲಾವಣೆ. ಒಂದಿನ ಅವನು ತನ್ನ ಪತ್ರಿಕೆಯನ್ನು ಓದ್ತಾ ವೃತ್ತಪತ್ರಿಕೆಗಳನ್ನು ಓದ್ತಾ ಇರ್ಬೇಕಾದ್ರೆ ಅವನಿಗೆ ಅವನ ಸಾವಿನ ಸುದ್ದಿ, ಅವನ ಸಹೋದರ ಸತ್ತೋಗಿರ್ತಾರೆ. ಆದ್ರೆ ಪತ್ರಿಕೆಯವರು ಮಿಸ್ ಆಗಿ ಅವನ ಸಹೋದರನ ಸಾವನ್ನ ಆಲ್ಫ್ರೆಡ್ ನೋಬೆಲ್ನ ಸಾವು ಅಂತೇಳಿ ಬಿಂಬಿಸ್ತಾರೆ. ಅದರಲ್ಲಿ ವಿಶ್ವದ ಕುಖ್ಯಾತ ಕಳ್ಳಮದ್ದು ಸಾಗಾಟಗಾರನ ನಿಧನ ಅಂತ ಬಂದಿರುತ್ತೆ. ನೊಬೆಲ್ಗೆ ಒಂದು ರೀತಿಯ ದಿಗ್ಭ್ರಾಂತಿ ಆಗುತ್ತೆ. ನಾನೇನು ಸಂಪಾದನೆ ಮಾಡಿದ್ದೀನಿ, ಮಿಲಿಯನ್ ಗಟ್ಟಲೆ ಸಂಪಾದನೆ ಮಾಡಿದ್ದೀನಿ, ಆದರೆ ನನ್ನ ಸಾವನ್ನ ಈ ಸಮಾಜ ಒಬ್ಬ ಕಳ್ಳನಾಗಿ ನೋಡ್ತಾ ಇದೆ. ಹಾಗಾಗಿ ಈ ಸಮಾಜಕ್ಕೆ ನನ್ನನ್ನು ಶಾಶ್ವತವಾಗಿ ನೆನಪಿಟ್ಕೊಳ್ಳುವಂಥದ್ದು ಏನಾದರೂ ಮಾಡಬೇಕು ಅಂತ ಹೇಳಿ ಒಂದು ನೊಬೆಲ್ ಪ್ರಶಸ್ತಿಯನ್ನು ಅವನ ಹೆಸರಲ್ಲಿ ಪ್ರಾರಂಭ ಮಾಡ್ತಾನೆ. ಇವತ್ತಿಗೂ ಕೂಡ ಅವನು ಮಾಡಿರ್ತಕ್ಕಂಥ ಎಲ್ಲ ಕೆಟ್ಟ ಕೆಲಸಗಳು ಮಾಯ ಆಗ್ತವೆ, ಮಾಸಿ ಹೋಗ್ತವೆ. ಅವನ ಸಾಧನೆ ಮತ್ತು ಅವನ ಪ್ರಶಸ್ತಿ ಮಾತ್ರ ಉಳಿತದೆ. ಹಾಗಾಗಿ ಒಂದು ನಮಗೆ ಎಲ್ಲರಿಗೂ ನೆನಪಿರಬೇಕು, ಟೀಕೆಗಳು ಸಾಯ್ತವೆ, ಸಾಧನೆಗಳು ಉಳಿತವೆ. ನಮಗೆ ನಾವು ಹೋಗ್ತಕ್ಕಂಥ ದಾರಿಯಲ್ಲಿ ಎಷ್ಟೇ ನೋವುಗಳು, ನಲಿವುಗಳು, ಟೀಕೆಗಳು, ಅಪವಾದಗಳು ಬಂದರೂ ಕೂಡ ಒಂದು ದಿನ ಅವೆಲ್ಲವೂ ಕೂಡ ಸಾಯ್ತವೆ, ನಾವು ಮಾಡ್ತಕ್ಕಂಥ ಕೆಲಸಗಳು ಉಳಿತವೆ. ಹಾಗಾಗಿ ನಮ್ಮ ಸಮಾಜದ ನಿರ್ಮಾತೃಗಳು ನಾವೇ. ನಾವು ಯಾರೋ ಇನ್ನೊಬ್ಬರ ಬಗ್ಗೆ ಕೈ ತೋರಿಸುವುದರ ಮೊದಲು ನಮ್ಮನ್ನು ನಾವು ಬದಲಿಸ್ಕೊಳ್ತಾ ಈ ಸಮಾಜದ ಸತ್ಪ್ರಜೆಗಳಾಗಿ ಈ ಸಮಾಜವನ್ನ ರೂಪಿಸಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೇವೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ನಿಮ್ಗೆಲ್ಲರಿಗೂ ವಂದಿಸ್ತೇನೆ. ಧನ್ಯವಾದಗಳು.